ಸ್ನೇಹಿತರೆ ನಮಸ್ಕಾರ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಬಹುನಿರೀಕ್ಷಿತ ಸಿನಿಮಾ, ಅದರಲ್ಲೂ ಈ ವರ್ಷದ ಕನ್ನಡದ ಬಹುನಿರೀಕ್ಷಿತ ಸಿನಿಮಾ ಕಾಟೇರ ರಿಲೀಸ್ ಆಗಿದೆ. ಇಯರ್ ಎಂಡ್ನಲ್ಲಿ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಆಶಾಕಿರಣ ಅಂತ ಈ ಸಿನಿಮಾನ ಹೇಳ್ಬೋದು. ಕ್ರಾಂತಿ ಸಿನಿಮಾ ಮೂಲಕ ಹೊಸ ವರ್ಷದ ಉಡುಗೊರೆ ಕೊಟ್ಟಿದ್ದ ದರ್ಶನ್ ಕಾಟೇರ ಮೂಲಕ ತಮ್ಮ ಅಭಿಮಾನಿಗಳಿಗೆ ಇಯರ್ ಎಂಡ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ದರ್ಶನ್ ಅವರ ಕರಿಯರ್ನಲ್ಲೇ ಇದೊಂದು ದೊಡ್ಡ ಸಿನಿಮಾ ಆಗೋದ್ರಲ್ಲಿ ಡೌಟ್ ಇಲ್ಲ. ಒಂದು ಸಂದೇಶವಿರುವ ರೈತರ ಕಥೆಯನ್ನ, ಅದರಲ್ಲೂ ಕ್ರಾಂತಿಕಾರಕ ಕಥೆಯನ್ನ ತೆರೆ ಮೇಲೆ ಬಹಳ ಅಚ್ಚುಕಟ್ಟಾಗಿ ನಿರ್ದೇಶಕ ತರುಣ್ ಸುಧೀರ್ ತಂದಿರೋದು ಸ್ಪಷ್ಟವಾಗಿ ಕಾಣ್ತಿದೆ. ಕಾಟೇರ ಸಿನಿಮಾ ತಂಡದ ಹಾರ್ಡ್ ವರ್ಕ್ ಅನ್ನ ಬಿಗ್ ಸ್ಕ್ರೀನ್ ಮೇಲೆ ನೋಡಿಯೇ ಅನುಭವಿಸ್ಬೇಕು. ಇದೊಂದು ಅಪ್ಪಟ ಕನ್ನಡ ಸಿನಿಮಾ ಆಗಿ ನಿಲ್ಲುತ್ತೆ. ಅಣ್ಣವರ ಅಭಿಮಾನಿಗಳಿಗೂ ಈ ಸಿನಿಮಾದಲ್ಲಿ ಒಂದು ಸರ್ಪ್ರೈಸ್ ಇದೆ. ಅದೇನು, ಸಿನಿಮಾ ಹೇಗಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಮ್ಮ Digital Astra ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಸ್, d boss Darshan ಅಭಿಮಾನಿಗಳು ಕಾತರದಿಂದ ಕಾಯ್ತಿದ್ದ ಕಾಟೇರ ಸಿನಿಮಾ ರಿಲೀಸ್ ಆಗಿದೆ. ದರ್ಶನ್ ಅಭಿಮಾನಿಗಳಿಗೆ ಕಾಟೇರ ಹಬ್ಬ ಅಂತಾನೆ ಹೇಳ್ಬೋದು. ಕಾಟೇರ ಸಿನಿಮಾದ ಒಂದೊಂದು ಸೀನ್ಗೂ ಒಂದೊಂದು ಡೈಲಾಗ್ಗೂ ಥಿಯೇಟರ್ ಕಿತ್ತೋಗೋವರೆಗೂ ಸಿಳ್ಳೆ ಕೇಕೆ ಚಪ್ಪಾಳೆ ಥಿಯೇಟರ್ನಲ್ಲಿ ಬಿದ್ವು. ಒಂದೊಂದು ಕಡೆ ಅಭಿಮಾನಿಗಳ ಸಂಭ್ರಮಕ್ಕೆ ಏನೂ ಕೇಳದೇ ಇರೋ ರೀತಿನೂ ಆಯಿತು. ಕಾಟೇರ ಸಿನಿಮಾದ ಒನ್ ಲೈನ್ ಸ್ಟೋರಿ ಹೇಳ್ಬೇಕಂದ್ರೆ ಇದು ರೈತರ ಕ್ರಾಂತಿಕಾರಿ ಕತೆ. ದರ್ಶನ್ ಅವರು ಈಗಾಗಲೇ ರೈತರ ಕತೆ ಅಂತ ಹಲವು ಕಡೆ ಹೇಳ್ಬಿಟ್ಟಿದ್ದಾರೆ. ಅದರ ತಕ್ಕನಂಗೆ ಸಿನಿಮಾನೂ ಇದೆ. ಈ ಕತೆ ನಡೆಯೋದು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ, ಅಂದ್ರೆ ಇಲ್ಲಿಂದ ಬರ್ತಿ ಐವತ್ತು ವರ್ಷದ ಹಿಂದೆ. ಇಂದಿರಾ ಗಾಂಧಿ ಅವರು ಪ್ರಧಾನಿಯಾಗಿದ್ದಾಗ ತಂದ ಭೂ ಮಸೂದೆ, ಅಂದ್ರೆ ಉಳುವವನೇ ಭೂಮಿಯ ಒಡೆಯ ಎಂಬ ಕಾನ್ಸೆಪ್ಟ್ನ ಜೊತೆ ಜೊತೆಗೆ ಮೂವಿ ಸಾಗುತ್ತೆ. ಆ ಮಸೂದೆ ತಂದಾಗ ಅಲ್ಲಿ ಏನೆಲ್ಲ ಆಗುತ್ತೆ ಎಂಬುದನ್ನ ಸಿನಿಮಾದಲ್ಲಿ ತೋರಿಸಲಾಗಿದೆ. ಜಸ್ಟ್ ಐವತ್ತು ವರ್ಷದ ಹಿಂದಿನ ಕತೆ ಆದ್ರೂ ಕೂಡ ಆಗಿನ ಕಾಲಘಟ್ಟ ಈಗೆಲ್ಲ ಇತ್ತ, ಆಗ ಅಷ್ಟೊಂದು ಕ್ರೂರತ್ವ ಇತ್ತ, ನಮ್ಮ ತಾತ ಮುತ್ತಾತರು ಯಾವ ರೀತಿ ಇದ್ರು ಎಂಬುದನ್ನ ಸಿನಿಮಾ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಅದಲ್ಲದೆ ನಾವೇ ಬೆಸ್ಟ್ ಗುರು ಕೂಡ ಅನ್ಸುತ್ತೆ, ಯಾಕಂದ್ರೆ ಆ ಟೈಮ್ನಲ್ಲಿ ನಾವಿದ್ದಿಲ್ವಲ್ಲ ಅಂತ ನಿಮಗೆ ಸಿನಿಮಾ ನೋಡಿದಾಗ ಅನ್ಸುತ್ತೆ. ಈ ಸಿನಿಮಾದ ನಾಯಕನ ಹೆಸರು ಕಾಟೇರ, ಅದೇ ಸಿನಿಮಾದ ಹೆಸರಾಗಿಯೂ ಇದೆ. ಇಲ್ಲಿ ದರ್ಶನ್ ಕುಲುಮೆ ಕೆಲಸ ಮಾಡ್ತಿರ್ತಾರೆ, ದುಡಿಮೆನೆ ದೇವ್ರು ಅಂತ ನಂಬಿರ್ತಾರೆ. ಇದೇ ಊರಲ್ಲಿ ಜಮೀನ್ದಾರನ ದಬ್ಬಾಳಿಕೆ ಕೂಡ ಮಿತಿ ಮೀರಿರುತ್ತೆ. ರೈತನಿಗೆ ಬದುಕೋದೆ ಕಷ್ಟ ಆಗಿರುತ್ತೆ. ತನ್ನವರ ಮೇಲಿನ ದಬ್ಬಾಳಿಕೆಗೆ ಕಾಟೇರ ಯಾವ ರೀತಿ ಉತ್ತರ ಕೊಡ್ತಾನೆ ಎಂಬುದನ್ನ ಥಿಯೇಟರ್ನಲ್ಲೇ ನೋಡಿ. ಇನ್ನು ಜಾಸ್ತಿ ಹೇಳಿದ್ರೆ ಸ್ಪಾಯ್ಲರ್ ಆಗ್ಬಿಡುತ್ತೆ. ಈ ಸಿನಿಮಾದ ಫಸ್ಟ್ ಪಾಸಿಟಿವ್ ಅಂಶ ಅಂದ್ರೆ ಕತೆ, ಸ್ಟೋರಿ. ಅದೇ ಈ ಸಿನಿಮಾದ ಮೇನ್ ಹೈಲೈಟ್. ಎಪ್ಪತ್ತರ ದಶಕದಲ್ಲಿದ್ದ ಹಲವು ಸಾಮಾಜಿಕ ಪಿಡುಗುಗಳನ್ನ, ಅಂದ್ರೆ ಅನೇಕ ಪಿನು ಪಿಡುಗುಗಳು ಈಗಲೂ ಇವೆ, ಅಂತವನ್ನ ಸಿನಿಮಾದಲ್ಲಿ ತೋರಿಸುವ ಸಾಹಸವನ್ನ ತರುಣ್ ಸುಧೀರ್ ಮಾಡಿದ್ದಾರೆ. ಅವುಗಳ್ಯಾವು ಸಿನಿಮಾ ಸ್ಟೋರಿಗೆ ಹೆಚ್ಚು ಭಾರವಾಗದಂತೆ ಹೇಳ್ಬೇಕಾದ ಹೇಳ್ಬೇಕಾದ ವಿಷಯವನ್ನ ಬಹಳ ಎಫೆಕ್ಟಿವ್ ಆಗಿ ಎಲ್ಲೂ ಹೀರೋಯಿಸಮ್ ತೋರಿಸದೆ ಕಥೆಯನ್ನ ಹೇಳಿದ್ದಾರೆ. ಇದೊಂದು ಪ್ರಯೋಗಾತ್ಮಕ ಚಿತ್ರದ ರೀತಿಯು ಕಾಣುತ್ತೆ. ಇಂಥ ಸಿನಿಮಾಗೆ d boss Darshan ಅವರಂತಹ ಸ್ಟಾರ್ ನಟರನ್ನ ಬಳಸಿಕೊಂಡಿರುವ ತರುಣ್ ಸುಧೀರ್ ಅವರ ಜಾಣ್ಮೆ ಮತ್ತು ಧೈರ್ಯವನ್ನ ನಾವು ಇಲ್ಲಿ ಮೆಚ್ಚಲೇಬೇಕು. ಕನ್ನಡದಲ್ಲಿ ನಮ್ಮ ಕತೆ ಬರ್ತಿಲ್ಲ, ಈ ಮಣ್ಣಿನ ಫ್ಲೇವರ್ ಇರೋ ಸಿನಿಮಾ ಬರ್ತಿಲ್ಲ ಅಂತ ಬಹಳಷ್ಟು ಆರೋಪಗಳಿದ್ವು. ಅವುಗಳಿಗೆಲ್ಲ ದರ್ಶನ್ ಅವರ ಕಾಟೇರ ಉತ್ತರವಾಗಿ ನಿಲ್ಲುತ್ತೆ. ಕಾಟೇರ ಸಿನಿಮಾದಲ್ಲಿ ದರ್ಶನ್ ಅವರದ್ದು ಒನ್ ಮ್ಯಾನ್ ಶೋ. ಬಹಳ ಟೈಮ್ ಆದ್ಮೇಲೆ ಆಕ್ಟಿಂಗಿಗೆ ಹೆಚ್ಚು ಪ್ರಾಮುಖ್ಯತೆ ಇರೋ ಪಾತ್ರದಲ್ಲಿ ಅಕ್ಷರಶಃ ಪರಕಾಯ ಪ್ರವೇಶವನ್ನ ದರ್ಶನ್ ಮಾಡಿದ್ದಾರೆ. ತಮ್ಮ ಇಮೇಜ್ ಅನ್ನ ಸೈಡ್ಗಿಟ್ಟು ಕಾಟೇರನ ಪಾತ್ರದಲ್ಲಿ ದರ್ಶನ್ ಜೀವಿಸಿದ್ದಾರೆ. ಎರಡು ಶೇಡ್ ಇರೋ ಪಾತ್ರವನ್ನ ದರ್ಶನ್ ಮಾಡಿರೋದು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅನ್ಬೋದು. ಫ್ಯಾನ್ಸ್ಗೆ ಹಬ್ಬ ಅಂತ ಹೇಳ್ಬೋದು. ಈ ಸಿನಿಮಾದಲ್ಲಿ ವೈಲೆನ್ಸ್ ಇದೆ, ಆದ್ರೆ ಅದನ್ನ ವೈಭವೀಕರಿಸಿಲ್ಲ. ಮೇಕಿಂಗ್ನಲ್ಲಿ ಟೋನ್ ಬದಲಾಯಿಸಿರೋದ್ರಿಂದ ಮಕ್ಕಳು ಸೇರಿ ಎಲ್ಲರೂ ಕುಳಿತು ಈ ಸಿನಿಮಾವನ್ನ ನೋಡ್ಬೋದು. ಸಿನಿಮಾಟೋಗ್ರಫಿ ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಿನಿಮಾಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಅಣ್ಣವರ ಅಭಿಮಾನಿಗಳಿಗೆ ಭಕ್ತ ಪ್ರಹ್ಲಾದ ಡೈಲಾಗ್ ಹೇಳೋ ಸೀನ್ ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ. ನೆಗೆಟಿವ್ ಪಾಯಿಂಟ್ಸ್ ಅಂದ್ರೆ ಮೊದಲು ಸ್ವಲ್ಪ ಸಿನಿಮಾ ಬೋರ್ ಅನ್ಸುತ್ತೆ, ಅದಾದ್ಮೇಲೆ ಸ್ಪೀಡ್ ಆಗ್ತಾ ಹೋಗುತ್ತೆ. ಜೊತೆಗೆ ನೂರ ಎಂಬತ್ಮೂರು ನಿಮಿಷ ಅಂದ್ರೆ ಮೂರು ತಾಸು ಮೂರು ನಿಮಿಷ ಸಿನಿಮಾ ಇರೋದ್ರಿಂದ ಅಲ್ಲಲ್ಲಿ ಸ್ವಲ್ಪ ಎಳೆದಂಗೆ ಕಾಣುತ್ತೆ. ಇನ್ನೊಂದು ಸ್ವಲ್ಪ ಸಿನಿಮಾವನ್ನ ಟ್ರಿಮ್ ಮಾಡ್ಬೋದಿತ್ತು. ಇನ್ನು ಇಂಥ ಸಿನಿಮಾಗೆ ಹೊಸ ನಾಯಕಿಯನ್ನ ಹಾಕಿಕೊಂಡು ಬಹಳ ಸ್ಕ್ರೀನ್ ಸ್ಪೇಸ್ ನೀಡಿದ್ದಾರೆ. ಆದ್ರೆ ದರ್ಶನ್ ಎದುರು ಮಾಲಾಶ್ರೀ ಅವರ ಪುತ್ರಿ ಆರಾಧನಾ ಅಷ್ಟೊಂದು ಹೊಂದಿಕೆ ಆಗ್ತಿಲ್ಲ ಅನ್ಸುತ್ತೆ. ಓವರ್ ಆಲ್ ಸಿನಿಮಾ ಹೇಗಿದೆ ಅಂದ್ರೆ ನಾರ್ಮಲ್ ಆಡಿಯನ್ಸ್ಗೂ ಕಾಟೇರ ಸಿನಿಮಾ ಇಷ್ಟ ಆಗುತ್ತೆ. ಅದರಲ್ಲೂ ಮಾಸ್ ಸಿನಿಮಾಗಳನ್ನ ಇಷ್ಟಪಡೋ ಸಿನಿಪ್ರಿಯರಿಗೆ, ದರ್ಶನ್ ಅಭಿಮಾನಿಗಳಿಗೆ ಕಾಟೇರ ಡಬಲ್ ಧಮಾಕ ಅನ್ನೋದು ನಿಜ. ಮನರಂಜನೆ ಜೊತೆ ಸಂದೇಶ ಕೂಡ ಈ ಸಿನಿಮಾದಲ್ಲಿದೆ. ಥಿಯೇಟ್ರಿಗೆ ಹೋಗಿ ಈ ಸಿನಿಮಾವನ್ನ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಇದು Digital Astra ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Digital Astra ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.